4 ಇದ್ದಿದ್ದ ಹಸುನ ಇವತ್ತು 15 ಹಸುಗೆ ತಗೊಬಂದಿದ್ದೀನಿ. 10 ಲೀಟ್ರ್ ಹಾಲು ಕೊಡ್ತಾ ಇದೆ ಅಂದರೆ ಈ ವೆಟ್ ಕೇಕ್ ಹಾಕೋದ್ರಿಂದ 2 ಲೀಟ್ರ್ ರೈಸ್ ಆಗುತ್ತೆ. ಮತ್ತು ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ ಹಸು ಲಾಸ್ ಬರಲ್ಲ. ಕುರಿಗೆ, ಕೋಳಿಗೆ, ಹಂದಿಗೆ ಎಲ್ಲದಕ್ಕೂ ಅನುಕೂಲ ಇದೆ ಸರ್. ಕುರಿನೂ ಗ್ರೋತ್ ಬರ್ತದೆ ಸರ್. ನಮ್ಮ ಕುರಿ ನೋಡಿ, ನಾವೇನು ಆಚೆ ಬಿಡಲ್ಲ. ಇದು ವೆಟ್ ಕೇಕ್ ಬಂದು ಕೇಸರಿ ಕಲರ್ ಬರ್ತದೆ ಸರ್. ಇದು ಕೇಸರಿ ಕಲರ್ ಬಂದರೆ ಇದು ಬಾಗಲಕೋಟೆ ಐಟಮ್ ಸರ್. ಈ ತಿಂಡಿ ಬಿಟ್ಟರೆ ಬೇರೆ ತಿಂಡಿ ಕೊಟ್ಟರೆ ಇಷ್ಟು ಇಷ್ಟಪಟ್ಟು ತಿನ್ನಲ್ಲ ಸರ್. ಸರ್, ವೆಟ್ ಕೇಕ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ, ಇವತ್ತು ಸ್ಟಾರ್ಟ್ ಮಾಡಿದ್ರೆ 3 ದಿವಸಕ್ಕೆ ರೈಸ್ ಆಗೋಗುತ್ತೆ ಸರ್. ಇದೇ Bagalkote pure wet cake sir. ಇದು ಹಾಕಿದ್ರೆ ಮಾತ್ರ ಸರ್ ಹಸು ಹಾಲು ರೈಸ್ ಆಗುತ್ತೆ ಸರ್. ನಮಸ್ಕಾರ, ನನ್ನ ಹೆಸರು ನಾಗೇಶ್ ಅಂತ ಹೇಳಿ, ಇಂಡ್ಸಳ್ಳಿ ಗ್ರಾಮ, ಒಣಕೆರೆ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ನಾನು ಸರ್ ಬೆಂಗಳೂರಲ್ಲಿದ್ದೆ. ಬೆಂಗಳೂರಿಂದ ಊರಿಗೆ ಬಂದು ಊರಲ್ಲಿ ಏನಾರ ಮಾಡಬೇಕು ಅಂತ ಅಂದ್ಕೊಂಡೆ. ಮನೇಲಿ 2 ಹಸು ಇತ್ತು. ಹಸುನಿಂದ ಸ್ಟಾರ್ಟ್ ಮಾಡೋಣ ಅಂತ ಐಡಿಯಾ ಮಾಡಿದೆ. ಹಸುಗಳು 2 ಹಸುನಿಂದ ಸ್ಟಾರ್ಟ್ ಮಾಡಿದೆ, 4 ಹಸು ಮಾಡಿದೆ. 4 ಹಸುಗೆ ನೋಡಿದ್ರೆ ಖರ್ಚು ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಡೈರಿಲಿ ಫೀಡು ಮತ್ತು ಚಕ್ಕೆ ಬೊಟ್ಟು, ಚಕ್ಕೆ ಬೂಸ, ಕಡಲೆ ಹಿಂಡಿಲೆಲ್ಲ ಹಾಕೊಂಡು ಬರ್ತಾಯಿದ್ದೆ ನಾನು. ಹಸುನ ಲಾಸ್ ಅಂತ ಬರ್ತಾಯಿತ್ತು. ಇದು ಯಾಕೆ ಲಾಸ್ ಬರ್ತಂತ ಯೋಚನೆ ಮಾಡಾದ್ಮೇಲೆ ನನಗೆ ಯಾರೋ ಸಜೆಸ್ಟ್ ಕೊಟ್ಟರು, ವೆಟ್ ಕೇಕ್ ಹಾಕಿ ನೋಡಿ ಅಂತ. ಒಬ್ಬರು ಅಡ್ರೆಸ್ ಕೊಟ್ಟರು, ಅಲ್ಲಿಂದ ತರಕ್ಕೆ ಸ್ಟಾರ್ಟ್ ಮಾಡಿದೆ. ಫಸ್ಟು ಒಂದು ವರ್ಷ ಅವ್ರ ಹತ್ರಲ್ಲೇ ತಂದು ನಾನು ಹಸುಗೆ ಹಾಕ್ತಾ ಬಂದೆ. ಲಾಭದಾಯಕ ಜಾಸ್ತಿ ಆಯ್ತು ನನಗೆ. ವೆಟ್ ಕೇಕ್ ಯಾಕೆ ಕಮ್ಮಿ ಸಿಗೋದ್ರಿಂದ ನನಗೆ ಲಾಭ ಅನ್ನೋದು ಜಾಸ್ತಿ ಆಯಿತು. ಹಾಗೆ ಹಸುನೂ ಜಾಸ್ತಿ ಮಾಡ್ಕೊಂಬಂದೆ. ಇದು 2 4 ಇದ್ದಿದ್ದು ಹಸುನ ಇವತ್ತು 15 ಹಸುಗೆ ತಗೊಬಂದಿದ್ದೀನಿ.
ವೆಟ್ ಕೇಕ್ ಹಾಕೋದ್ರಿಂದ ಯಾವ ಥರ ಉಪಯೋಗ?
ಇವತ್ತು ಒಂದು ಹಸು 10 ಲೀಟ್ರ್ ಹಾಲು ಕೊಡ್ತಾ ಇದೆ ಅಂದರೆ ಈ ವೆಟ್ ಕೇಕ್ ಹಾಕೋದ್ರಿಂದ 2 ಲೀಟ್ರ್ ರೈಸ್ ಆಗುತ್ತೆ. ಮತ್ತು ಇನ್ನೊಂದು ಬೆನಿಫಿಟ್ ಏನಪ್ಪ ಅಂದರೆ ಹಸು ಲಾಸ್ ಬರಲ್ಲ. ಹಸು ಮೈಕಟ್ಟು ಚೆನ್ನಾಗ್ತಾ ಇರ್ತದೆ. ಕೆಲವೊಂದು ತಿಂಡಿಲಿ ಹಸು ಮೈಕಟ್ಟು ಕಳ್ಕೊತಾ ಬರ್ತಾ ಇರ್ತದೆ. ಈ ತಿಂಡಿಲಿ ಮೈಕಟ್ಟು ಜಾಸ್ತಿ ಆಯ್ತಾ ಬರ್ತಾ ಇರ್ತದೆ ಸರ್.
ಸರ್, ಇದು ವೆಟ್ ಕೇಕ್ ಹಾಕಿ ಎಷ್ಟು ದಿನಕ್ಕೆ ಹಾಲು ರೈಸ್ ಆಗುತ್ತೆ?
ಸರ್, ವೆಟ್ ಕೇಕು ಇವತ್ತು ಹಾಕಿದ್ರೆ 3 ದಿವಸದಲ್ಲಿ ಹಾಲು ರೈಸ್ ಆಗುತ್ತೆ ಸರ್. ಸರ್, ಇವಾಗ ಒಂದು ಎಕ್ಸಾಂಪಲ್ ಏನಪ್ಪ ಅಂತಂದರೆ, ಈಗ ಒಬ್ಬರು ಒಂದು ಟೈಮಲ್ಲಿ 25 ಲೀಟ್ರ್ ಹಾಲು ಹಾಕ್ತಾ ಇದ್ದೀರಿ ಅಂತಂದರೆ, ಮತ್ತು 3 ದಿವಸ ಕಳ್ಕೊಂಡು ಅವ್ರು 32, 34 ಲೀಟ್ರ್ ಗಂಟೆ ಹಾಲು ಹಾಕ್ತಾರೆ ಸರ್. ಅದಕ್ಕೆ ಗ್ಯಾರಂಟಿ ನಾನು ಕೊಡ್ತೀನಿ ಸರ್.
ಇದು ವೆಟ್ ಕೇಕಲ್ಲಿ ಎಷ್ಟು ವೆರೈಟಿ ಬರುತ್ತೆ?
ವೆಟ್ ಕೇಕಲ್ಲಿ ತುಂಬ ವೆರೈಟಿ ಇದೆ ಸರ್. ಒಂದೊಂದು ಹೆಸರಿಟ್ಟು ಒಬ್ಬೊಬ್ರು ಒಂದೊಂದು ಕಡೆ ಕರೀತಾರೆ ಸರ್. ಇದರಲ್ಲಿ ನಂಬರ್ 1 ಕ್ವಾಲಿಟಿ ಅಂದರೆ Bagalkote sir. Number 1 quality ಮತ್ತು ಬಾಗಲಕೋಟೆ ಆದರೆ ವೆಟ್ ಕೇಕಲ್ಲಿ ತುಂಬ ನಂಬರ್ ಚೆನ್ನಾಗಿರ್ತದೆ ಸರ್. ಅದೆಲ್ಲೂ ಮೋಸ ಇಲ್ಲ ಸರ್. ಅದರಲ್ಲೂ ಇಲ್ಲಿ ಹಾಕೋರು ಏನಾಯ್ತು, ರೈತರಿಗೆ ಹಾಕಬೇಕು ಅಂದಾಗ ಏನಾಗುತ್ತೆ ಅಂದರೆ, ಕೆಲವು 48 kg ತೂಕ ಕೊಡೋದು, ಮತ್ತು ವೆಟ್ ಕೇಕು ಅಂತೇಳಿ ಯಾವುದೋ ತರಿಸೋದು, ಕಮ್ಮಿದು ಬೆಲೆದು ವೆಟ್ ಕೇಕ್ ಐತೆ ಸರ್. ಬರೀ ಅಕ್ಕಿದು ಐತೆ. ವೆಟ್ ಕೇಕಲ್ಲಿ ತುಂಬ ವೆರೈಟಿ ಇರೋದ್ರಿಂದ ನೀವು ತಗೊಳ್ಳೋರು ನೋಡಿ ನೋಡಿ ತಗೋಬೇಕು, ಅದು ಹೆಂಗೆ ಐತೆ ಇಲ್ವಾ ಅಂತ. ಚೆನ್ನಾಗಿರೋದು ಕ್ವಾಲಿಟಿ, ನಂಬರ್ 1 ಕ್ವಾಲಿಟಿ ತೊಗೊಂಡ್ರೆ ಸರ್ ಹಾಲು 100% 3 ಸರ್ ರೈಸ್ ಆಗುತ್ತೆ. ಕೆಲವರು ಮೋಸ, ಇದರಲ್ಲೂ ಮೋಸ ಮಾಡೋರು ತುಂಬ ಜನ ಅವರು ಸರ್. ರೈತರಿಗೆ ರೈತರೇ ಮೋಸ ಮಾಡೋರು. ವೆಟ್ ಕೇಕ್ ಕೊಡೋನು ರೈತನೇ ಇರ್ತಾನೆ ಸರ್, ತಗೊಳ್ಳೋನು ರೈತನೇ ಇರ್ತಾನೆ ಸರ್. ಬಾಗಲಕೋಟೆ ಐಟಮಲ್ಲಿ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ.
ವೆಟ್ ಕೇಕ್ ಹಾಕೋದ್ರಿಂದ ರೈತರ ಹಣ ಹೆಂಗೆ ಉಳಿತಾಯ ಮಾಡೋದು?
ಸರ್, ಇದು ವೆಟ್ ಕೇಕು ಅಂದರೆ ಸರ್, ಮಾಮೂಲಿ ಅಂಗಡಿ ತಿಂಡಿ ಹಾಕೋದ್ರಿಂದ ಹಸ ಸಾಕಿದ್ರು ಒಂದೇ, ಸುಮ್ಮನಿರೋದು ಒಂದೇ ಸರ್. ಯಾಕೆ ಹಸು ಸಾಕಬೇಕು ಅಂದರೆ ಲಾಭದಾಯಕವಾಗಿ ನೋಡಬೇಕಾಯ್ತದೆ ಸರ್. ಹಸುನ ಯಾರೂ ಸೋಕಿಯಾಗಿ ಯಾರೂ ಸಾಕಲ್ಲ ಸರ್. ಹಾಲು ಕರೆದು ಡೈರಿಗೆ ಹಾಕ್ತೀನಿ ಅಂದರೆ ಲಾಭದಾಯಕಕ್ಕೋಸ್ಕರ ಸಾಕ್ತಾನೆ ಸರ್. ಈಗ ಏನಪ್ಪ ಆಗುತ್ತೆ ಅಂದರೆ, ಡೈರಿಲಿ 1 kg ಕಡಲೆಕಾಯಿ ಹಿಂಡಿ 60 ರೂಪಾಯಿ ಆಗಿದೆ ಸರ್. ಈ ಬೂಸ ಬಂದು ಅದು 30 ರೂಪಾಯಿ, 25 ರೂಪಾಯಿ ಐತೆ ಸರ್. ಈ ವೆಟ್ ಕೇಕು ತೀರಾ ಕಮ್ಮಿ ಇರೋದ್ರಿಂದ ಲಾಭ ಜಾಸ್ತಿ ನೋಡ್ಬೋದು ಸರ್. 10 ಲೀಟ್ರ್ ಹಾಲು ಬಂದು ನನ್ಗೆ ಗೊತ್ತಿರೋ ಒಂದು ಹಸುಗೆ 300 ರೂಪಾಯಿ ಒಳಗಡೆ ಖರ್ಚು ಮುಗ್ದೋಗುತ್ತೆ ಸರ್. ಅದೇ ಮಾಮೂಲಿ ತಿಂಡಿ ಹಾಕ್ತೀನಿ ಅಂದರೆ 300 ರೂಪಾಯಿ ಅಲ್ಲ ಸರ್, 500 ರೂಪಾಯಿ ಆಗಾದ್ರೂ ಅವ್ನಿಗೆ ಆಗಲ್ಲ. ಹಸು ಬಂದು ಭೋಗದಿಂದ ತಂದಿರೋದು. ಇವ್ರು 10 ಲೀಟ್ರ್ ಹಾಲು ಬರ್ತದೆ ಅಂತ ಹೇಳಿದರು. ನಾನು ವೆಟ್ ಕೇಕ್ ತಗೊಂಡು ಈಗ 12 13 ಕರೆದಿದ್ದೀನಿ. ಈ ವರ್ಷನೂ ಅಷ್ಟೇ ಸರ್, ಇದು ಒಂದೇ ಮನೆ ಇದ್ದಿದ್ದು, ಇದು ಅಷ್ಟೇ ಹೇಳಿದರು ಇವರು 15 ಬರ್ಬೋದು ಅಂತ. ನನ್ನ ಹತ್ರ 17ರ ಮೇಲೆ ಗಂಟಲು ಕರೆದಿದೆ ಸರ್. ಒಂದು ಟೈಮಲ್ಲಿ 17 ಲೀಟ್ರು, 17.5 ಲೀಟ್ರು, 18 ಲೀಟ್ರ್ ಗಂಟು ಹಾಲು ಕರೆದಿದ್ದೀನಿ. ಹಂಗಾಗಿ ನಾನು ಬೆಟ್ರೆ ವೆಟ್ ಕೇಕ್ ಬಿಟ್ಟು ಮತ್ತು ಡೈರಿ ಫೀಡ್ KMF ಬಿಟ್ಟರೆ ಇವತ್ತು ಗಂಟು ಹಸುಗೆ ಬೇರೆ ಏನೂ ಹಾಕಿಲ್ಲ ಸರ್. ಹಸು ಮೈಕಟ್ಟು ನೋಡಿ ಹೇಗಿದೆ ಅಂತ. ನಮ್ಮ ಹಸುಗೆ ನಾನು ಏನು ತಿಂಡಿ ಹಾಕೋತೀನಿ ಜನಕ್ಕೂ ಅದೇ ಹೇಳ್ತೀನಿ ಬಿಟ್ಟರೆ ನಾನು ಸಪ್ರೇಟಾಗಿ ತಿಂಡಿ ಹಾಕ್ಕೊಂಡು ಬೇರೆ ಜನಕ್ಕೆ ಬೇರೆ ಥರ ಹೇಳಲ್ಲ ಸರ್. ನಮ್ಮ ಹಸುಗೆ ನಾನು ವೆಟ್ ಕೇಕು, ಡೈರಿ ಫೀಡ್ ಒಂದು ಸೇರು 4 kg sir. ಇದಕ್ಕೆ ಒಂದು ಟೈಮ್ 4 kg ಕೊಡ್ತೀನಿ, ಡೈರಿ ಫೀಡ್ 1 kg ಒಂದು ಸೇರು ಕೊಡ್ತೀನಿ. ಹಂಗಾಗಿ 5 kg one time, ಬೆಳಿಗ್ಗೆ 5 kg, ಸಾಯಂಕಾಲ 5 kg. ಬೆಳಿಗ್ಗೆ 17 ಲೀಟ್ರ್ ಹಾಲು ಕೊಡ್ತದೆ ಸರ್, ಸಾಯಂಕಾಲ 17 ಲೀಟ್ರ್ ಹಾಲು ಕೊಡ್ತದೆ ಸರ್. ವೆಟ್ ಕೇಕ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ, ಇವತ್ತು ಸ್ಟಾರ್ಟ್ ಮಾಡಿದ್ರೆ 3 ದಿವಸಕ್ಕೆ ರೈಸ್ ಆಗೋಗುತ್ತೆ ಸರ್. ಜಾಸ್ತಿ ದಿನ ಕಾಯಬೇಕಾಗಿಲ್ಲ. ಇವತ್ತು ತಿಂಡಿಗೆ ಹಾಕಿದ್ರೆ, ಸಾಯಂಕಾಲ ತಿಂಡಿ ಹಾಕಿದ್ರೆ ಇನ್ನು ಮಾರನೇ ಮೂರನೇ ದಿವಸಕ್ಕೆ ಬೆಳಿಗ್ಗೆನೇ ಹಾಲು ರೈಸ್ ಆಗಿರ್ತದೆ ಸರ್. ಇದು ವೆಟ್ ಕೇಕ್ ಬಂದು ಕೇಸರಿ ಕಲರ್ ಬರ್ತದೆ ಸರ್. ಇದು ಕೇಸರಿ ಕಲರ್ ಬಂದರೆ ಇದು ಬಾಗಲಕೋಟೆ ಐಟಮ್ ಸರ್. ಇದು ಏನಪ್ಪ ಅಂದರೆ ನೋಡಿ, ನಾವು ಇವತ್ತು ತಂದು ಹಾಕ್ತೀವಿ ಅಂತಂದರೆ ಒಳಗಡೆ ಫುಲ್ ಬಿಸಿ ಇರ್ತದೆ ಸರ್. ಸರ್, ಮಾರ್ಕೆಟಲ್ಲಿ ಸಿಗೋದೆಲ್ಲ ಪ್ಯೂರ್ ವೆಟ್ ಕೇಕ್ ಅಲ್ಲ ಸರ್. ಇದು ಬಾಗಲಕೋಟೆ ಐಟಮ್ ಎಲ್ಲರೂ ಕೊಡಲ್ಲ ಸರ್, ಕೆಲವರು ಮಾತ್ರ ಕೊಡ್ತಾರೆ. ಐಟಮ್ ಚೇಂಜ್ ಮಾಡ್ತಾರೆ, ಇವತ್ತಿದ್ದು ನಾಳೆಗೆ ಇರಲ್ಲ. ಮತ್ತು ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದೆ ಸರ್. ನಮ್ಮ ತಿಂಡಿ ನೋಡಿ ಸರ್ ಹೆಂಗೈತೆ ಅಂತ ನೋಡಿ. ನಮ್ಮ ನೀರಿನ ಅಂಶನೇ ಇಲ್ಲ ಸರ್, ನಮ್ಮದೆಲ್ಲ ಗಟ್ಟಿ ಇರ್ತದೆ. ಇದರೊಳಗೆ ಕೆಲವ್ರು ಏನು ಮಾಡ್ತಾರೆ, ನೀರು ಮಿಕ್ಸ್ ಮಾಡೋದು, ಕಸ್ಟಮರ್ಗೆ ಮೋಸ ಮಾಡೋದು, 48 kg ತೂಕ ಕೊಡೋದು, ಈ ಥರ ಎಲ್ಲ ಮಾಡ್ತಾರೆ ಸರ್. ಆದರೆ ನಮ್ಮ ಹತ್ರ ಮೋಸ ಅನ್ನೋದು 1 ರೂಪಾಯಿದು ಇಲ್ಲ ಸರ್. ಸರ್, ಇದು ಬರೀ ಹಸುಗೆ ಅಂತಲ್ಲ ಸರ್, ಕುರಿಗೆ, ಕೋಳಿಗೆ, ಹಂದಿಗೆ ಎಲ್ಲದಕ್ಕೂ ಅನುಕೂಲ ಇದೆ ಸರ್. ಕುರಿನೂ ಗ್ರೋತ್ ಬರ್ತದೆ ಸರ್. ನಮ್ಮ ಕುರಿ ನೋಡಿ, ನಾವೇನು ಆಚೆ ಬಿಡಲ್ಲ. ಒಣಲ್ ಬಿಟ್ಟರೆ, ಈ ಪೀಡ್ ಬಿಟ್ಟರೆ ಬೇರೆನೂ ಹಾಕಲ್ಲ. ಈ ಪೀಡ್ ಯಾವ ಥರ ಇಷ್ಟಪಟ್ಟು ತಿಂತದೆ ಅಂತ ಒಂಚೂರು ನೋಡಿ ಸರ್.
ಇದು ಹಾಕೋದ್ರಿಂದ ಒಳ್ಳೆ ಗ್ರೋತ್ ಬರುತ್ತೆ.
ಒಳ್ಳೆ ಗ್ರೋತ್ ಬರ್ತದೆ ಸರ್.
ಅಂದರೆ ಫ್ಯಾಟ್ನಿಂಗ್ ಜಾಸ್ತಿ ಆಗುತ್ತೆ.
ಫ್ಲಾಟ್ನಿಂಗ್ ಜಾಸ್ತಿ ಆಯ್ತದೆ, ಮರಿಗೆ ತಾಯಿಗೆ ಹಾಲು ಚೆನ್ನಾಗಾಗತ್ತೆ ಆಗುತ್ತೆ. ಹಂಗಾಗಿ ಕುರಿಗಳು ಇಷ್ಟಪಟ್ಟು ತಿಂತವೆ ಸರ್.
ಇದು ಕುರಿಗಾದ್ರೆ ಎಷ್ಟು ಪ್ರಮಾಣದಲ್ಲಿ ಹಾಕ್ತೀರಾ?
ಸರ್, ಕುರಿಗೆ ನಾನು ಏನು ಮಾಡ್ತೀನಿ ಅಂದರೆ ಒಂದು 1/4 kg ಅವರೇಜಲ್ಲಿ 100 ಗ್ರಾಮ್, 150, 200 ಇಲ್ಲ 1/4 kg ಅವರೇಜಲ್ಲಿ ನಾನು ಕುರಿ ಕೊಡ್ತೀನಿ ಸರ್.
ಡೈಲಿ ಎಷ್ಟು ಟೈಮ್ ಕೊಡ್ತೀರಾ?
ಡೈಲಿ 2 ಟೈಮ್ ಸರ್, ಬೆಳಿಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್, 2 ಟೈಮ್ ಕೊಡ್ತೀನಿ ಕುರಿಗೆ ಸರ್. ಬೇರೇನು ಕೊಡಲ್ಲ. ಒಣಹುಲ್ ಬಿಟ್ಟರೆ, ನಾನು ಈ ತಿಂಡಿ ಬಿಟ್ಟರೆ ಕುರಿಗೆ ಆಚೆನೂ ಬಿಡಲ್ಲ ಸರ್ ನಾನು. ಸರ್ ನೋಡಿ, ಒಂದ್ಸಲ ಹೇಳ್ತೀನಿ ನಮ್ಮ ದೊಡ್ಡ ಹಸಿಗೆ ಎಷ್ಟು ಕೊಡ್ತೀನಿ ಅಂತ. ಈ ಥರದೊಂದು ಬಟ್ಲು ಸರ್, ಬಟ್ಲಲ್ಲಿ 2 ಬಟ್ಲು ಹಾಕೊಳ್ಳಿ ಸರ್. 2 ಬಟ್ಲು, 1 ಸೇರ್ feed,
dairy
dairy feed, KMF feed ಇಷ್ಟು ಹಾಕಿ ನೀರಿಗೆ ಹಾಕಿ ಕಲಸ್ಬಿಟ್ಟು ಕೊಡಿ ಸರ್. ಇನ್ನೇನು ಬೇಡ ಸರ್.
ಅಂದರೆ ವೆಟ್ ಕೊಡಬಾರ್ದು.
ವೆಟ್ ಕೊಟ್ಟರು ಏನು ತೊಂದರೆ ಇಲ್ಲ ಸರ್. ಹಸು ಯಾವ ಥರ ತಿಂತದೆ ಆ ಥರ ಕೊಡಿ. ನಾವು ನೀರಲ್ಲಿ ಅಡ್ಜಸ್ಟ್ ಮಾಡಿದ್ದೀವಿ, ನೀರು ಹಾಕಿ ಕಲಸ್ಬಿಟ್ಟು ಕೊಡೋಕ್ಕೆ ಸರ್. ನೋಡಿ ಸರ್, ಈ ಥರ ಇಷ್ಟು ತಿಂಡಿ ಕಲಸಿದ್ದೀನಿ, ಇಡ್ತೀನಿ ನೋಡಿ ಸರ್, ಹಸು ಯಾವ ಥರ ತಿನ್ನುತ್ತೆ ಅಂತ.
ತುಂಬ ಇಷ್ಟಪಟ್ಟು ತಿಂತವೆ.
ತುಂಬ ಇಷ್ಟಪಟ್ಟು ತಿಂತವೆ ಸರ್ ಈ ತಿಂಡಿನ. ಈ ತಿಂಡಿ ಬಿಟ್ಟರೆ ಬೇರೆ ತಿಂಡಿ ಕೊಟ್ಟರೆ ಇಷ್ಟು ಇಷ್ಟಪಟ್ಟು ತಿನ್ನಲ್ಲ ಸರ್. ಈ ತಿಂಡಿ ಕೊಡೋಕ್ಕೆ ಕೊಟ್ಟಿಲ್ಲ, ಅರ್ಧ ಗಂಟೆ ಕೊಡೋದು ಲೇಟ್ ಆಯಿತು ಅಂದರೆ ಹಸುಗಳು ಕುಣಿತಾ ಇರ್ತಾವೆ ಸರ್ ಕೊಡೋಕೆ ತಿಂಡಿಗೋಸ್ಕರ ಸರ್. ಒಂದು ದಿವ್ಸಕ್ಕೆ ಒಂದು ಲಾರಿ ಖಾಲಿ ಆಗುತ್ತೆ, 34 ಟನ್.
ಒಂದು ದಿವಸಕ್ಕೆ ಖಾಲಿ ಆಗ್ಬಿಡುತ್ತೆ.
ಒಂದು ದಿವಸಕ್ಕೆ 34 ಟನ್ನು ನಮ್ಮ ಹತ್ರ ಲಾರಿ ಖಾಲಿ ಆಗುತ್ತೆ ಸರ್.
ಎಲ್ಲ ಫ್ರೆಶ್ ಐಟಮೇ.
ಸರ್, ನಮ್ದು ಯಾವತ್ತು ಹೇಳಿ ಇವತ್ತು ನಮ್ಮ 3 ದಿವಸಕ್ಕೆ ಯಾವತ್ತೂ ಐಟಮ್ ಇರೋಲ್ಲ ಸರ್. ಇವತ್ತು ಲಾರಿ ಬಿಸಿದ್ವಾ, ಕಸ್ಟಮರ್ ಯಾರೋ ಬಂದ್ರಾ, ಇಲ್ಲ ಯಾರೋ ನಾನು ಹೋಲ್ಸೇಲಾಗಿ ಹೊಡಿತೀನಿ ಅಂತ ಬಂದ್ರಾ, ಅವ್ರ ಮುಂದೆನೇ ಲಾರಿ ನಾವು ಲೋಡ್ ಬಿಸ್ತೀವಿ, ಅಲ್ಲೇ ತುಂಬಿಕೊಡ್ತೀವಿ, ಅಲ್ಲೇ ತಗೊಂಡೋಗ್ಬೋದು ಸರ್. ಈಗ ಹೊಸ ಕಸ್ಟಮರ್ ನನಗೆ ಬೇಕು ಅಂತ ಕೇಳಿದ್ರೆ ನಾವು ಅವ್ರಿಗೆ ಡ್ರಮ್ ತೊಗೊಳಕ್ಕೆ ಹೇಳ್ತೀವಿ ಸರ್. ಫಸ್ಟು ಡ್ರಮ್ ಅವ್ರ ಹತ್ರ ಇಲ್ಲ ಅನ್ನೋದೇನಾರ ಹೇಳಿದ್ರೆ, ಡ್ರಮ್ ಇಲ್ಲ ನಮ್ಗೆ ಡ್ರಮ್ ಬೇಕು ಅಂದರೆ ಸರ್, ಡ್ರಮ್ಗೆ ಏನು ನಾವು ಹೊರಗಡೆಯಿಂದ ಏನು ಕಾಸ್ಟು ಕೊಟ್ಟು ತರಿಸ್ಕೊಂಡಿರ್ತೀವಿ ಅದೇ ದುಡ್ಡು ಇಸ್ಕೊಂಡು ಇದೇ ಡ್ರಮ್ ಆ ಕಸ್ಟಮರ್ಗೆ ನಾವು ಹಾಕ್ಬಿಟ್ಟು ಯಾವ ಥರ ತಿಂಡಿ ಹಾಕೋದು, ಪ್ರತಿ ದಿವಸ ಯಾವ ಥರ ರೈಸ್ ಮಾಡ್ಕೊಂಡು ಹೋಗೋದು ಅಂತೇಳಿ ಎಲ್ಲ ನಮ್ಮ ಹುಡುಗರು ಹೋದವರು ನೀಟಾಗಿ ಹೇಳ್ಬಿಟ್ಟು ಬರ್ತಾರೆ ಸರ್. ನಾನು ಹೇಳೋದು ಇಲ್ಲಿಗೆ ಬರ್ತೀನಿ ಅಂತಂದರೆ ಸರ್ ಅವರು ಎಷ್ಟು ಬೇಕಾದ್ರೂ ತೊಗೊಂಡೋಗ್ಬೋದು ಸರ್. 1 kg ಕೇಳಿದ್ರು ನಾವು 1 kg ಕೊಡೋಕ್ಕೆ ರೆಡಿ ಇದ್ದೀನಿ ಸರ್. ಇಲ್ಲ ನನಗೆ 25 ಟನ್ನು ನನಗೆ ಲಾರಿನೇ ಬೇಕು ಅಂತ ಕೇಳಿದ್ರು ಸರ್, ಅದು ಕಮ್ಮಿಲಿ ಎಲ್ಲಿ ಎಲ್ಲಿ ತಗೋತಾ ಇದ್ದಾರೋ ಎಲ್ಲಿ ಬಿಡ್ತಾರೋ ನಂಗೆ ಗೊತ್ತಿಲ್ಲ ಸರ್. ನಮ್ಮ ಹತ್ರ ಎಲ್ಲ ರೀಟೇಲ್ ಅಂದರೆ ಹೋಲ್ಸೇಲಾಗಿ ನಾವು ಕೊಡೋಕೆ ರೆಡಿ ಇದ್ದೀವಿ ಸರ್.
ಬಾಗಲಕೋಟೆ ಐಟಮ್ ಇದು?
ಸರ್ ನೋಡಿ ಸರ್, ಲಾರಿಲಿ ಬೇಕಾದ್ರೆ ವೀಡಿಯೋ ನೋಡಿ, ವೀಡಿಯೋ ಹಾಕಿ. ನಮ್ಮದು ಪೂರ್ತಿ ಲಾರಿಲಿ ಬರೋದಾಗಲಿ, ಮನೆಗೆ ನಾವು ತಿಂಡಿ ಹಾಕೋದಾಗಲಿ, ನಾವು ಬಾಗಲಕೋಟೆ ನಂಬರ್ 1 ಕ್ವಾಲಿಟಿ ಐಟಮೇ ನಾವು ಹಾಕೋದು ಸರ್. ಯಾವುದೇ ಕಾರಣಕ್ಕೂ ನಾವು ಬೇರೆಯವ್ರಿಗೆ ಬೇರೆ ಬೇರೆ ಥರ ಹೇಳಲ್ಲ ಸರ್, ಬೇರೆ ತಿಂಡಿನೂ ಕೊಡಲ್ಲ ಸರ್. ನಂಬರ್ 1 ಕ್ವಾಲಿಟಿ ಬಾಗಲಕೋಟೆಯಿಂದ ಬೇರೆ ಎಲ್ಲ ಐತೆ ಅದೇ ಥರ ತಿಂಡಿ ಅದು ಮಾತ್ರ ನಾವು ತರಿಸ್ಕೊಳ್ಳೋದು ಸರ್.
ನೀವು ಚೀಲದಲ್ಲಿ ಕೊಡಲ್ವಾ?
ಸರ್ ಚೀಲದಲ್ಲಿ ಕೊಟ್ಟರೆ ಇಲ್ಲಿ ಏನಾಗುತ್ತೆ ಅಂದರೆ ಸರ್, ನಾವು ಇಲ್ಲಿ ಚೀಲದಲ್ಲಿ 50 kg ತೂಕ ಮಾಡಿರ್ತೀವಿ, ಇಲ್ಲಿ ನಮ್ಮ ಹೆಸ್ರು ಇರ್ತದೆ ಒಂದು, ಎಲ್ಲಿಂದ ತಂದಿರ್ತೀವಿ, ಇಲ್ಲಿ ಮೇಲ್ಕೋಟೆಯಿಂದ ತಂದಿರ್ತೀವಿ. ಅವ್ರ ಮನೆ ತಗ ಹೋಗುತ್ತಲ್ವೇ 2 kg ಎತ್ತಿರ್ತಾರೆ, 48 kg ಇರ್ತದೆ. ಇಲ್ಲ 2 kg ಎತ್ಬಿಟ್ಟು 2 ಲೀಟ್ರ್ ನೀರು ಊದಿರ್ತಾರೆ. ಇದು ತುಂಬ ಮೋಸ ಆಗುತ್ತೆ ಸರ್. ಹಂಗಾಗಿ ಡ್ರಮ್ಮಲ್ಲೇ ಹೋಗಿ ನಮ್ಮ ಗಾಡಿ ಡ್ರಮ್ಮಲ್ಲಿ 50 kg ಬೇಕಾದ್ರೆ 50 kg, 20 kg ಬೇಕಾದ್ರೆ 20 kg ಆ ಥರ ವ್ಯವಸ್ಥೆ ನಾನು ಮಾಡಿದ್ದೀನಿ ಸರ್. ಈ ಹೊರಗಡೆ ಬರೋರು ಈಗ ನನಗೆ ಹೋಲ್ಸೇಲಲ್ಲಿ ಬರಬೇಕು ಬರ್ತೀನಿ ಅಂತ ತೊಗೊಂಡೋಗ್ತೀನಿ ಅಂದರೆ ಸರ್ ಅವ್ರು ಯಾವ ಥರ ಕೊಡ್ತಾರೆ ನಾವೇನು ಮಾಡೋಕ್ಕಾಗಲ್ಲ ಸರ್. ಇಲ್ಲಿ ನಮ್ಮದು ಏನೈತೆ ನಮ್ಮ ನಿಯಮ ಪಾಲಿಸ್ತೀವಿ ಸರ್ ನಾವು, ಅದು ಬಿಟ್ಟು ನಾವು ಇನ್ನೇನು ಮಾಡೋಕ್ಕಾಗಲ್ಲ ಸರ್. ಈಗ ಅವ್ರ ಊರಲ್ಲಿ ಅವ್ರು ಏನು ಮಾಡ್ತಾರೆ, 48 kg ಕೊಡ್ತಾವ್ರ ಇಲ್ಲ 2 kg ನೀರು ಹೋಯ್ತಾರ ನಾವು ನೋಡೋಕ್ಕಾಗಲ್ಲ ಸರ್. ನಮ್ಮ ಕಸ್ಟಮರ್ ಏನವ್ರೆ ನಾವು ಅದನ್ನು ನಾವು ನೋಡ್ಕೋತಾ ಇರ್ತೀವಿ ಸರ್. ಯಾರಿಗಾರ ಕಸ್ಟಮರ್ಗೆ ಬೇಕು ಅಂತ ಅಂದರೆ ನಮ್ಮಲ್ಲೂ ಬೇಕಾದ್ರೆ ಗೆಣಸಾಗಲಿ ಚಿಪ್ಸ್ ಆಗಲಿ ಸಿಗುತ್ತೆ ಸರ್. ಯಾರ ಕಸ್ಟಮರ್ ನಮ್ಮ ಕಸ್ಟಮರು ಬೇಕು ಅಂದ್ರೆ ಕೂಡ ವ್ಯವಸ್ಥೆ ಮಾಡ್ತೀವಿ ಸರ್. ಇನ್ನೊಂದು ಏನಪ್ಪ ಅಂದ್ರೆ ಹೊರಗಡೆ ಯಾರ ಗೆಣಸು ಹಾಕ್ಸ್ತಾಯಿದ್ರು ನನಗೆ ಹೋಲ್ಸೇಲಲ್ಲಿ ಗೆಣಸು ಐಟಮ್ ಬೇಕು ಇಲ್ಲ ಚಿಪ್ಸ್ ಐಟಮ್ ಬೇಕು ಅಂದರೆ ಖಂಡಿತ ಅದು 20 ಟನ್ನು 10 ಟನ್ನು ಆ ಥರ ಯಾರಿಗಾರ ಬೇಕು ಅಂದರೆ ಹೋಲ್ಸೇಲಲ್ಲಿ ಕಮ್ಮಿಗೆ ಹಾಕ್ಸ್ಕೊಡ್ತೀನಿ ಸರ್.